ಈ ಪುಣ್ಯ ಭೂಮಿಯಲ್ಲಿ ಗುರುದೇವರು ಇಲ್ಲಿ ವಿರಮಿಸಿದ್ದಾರೆ, ಧ್ಯಾನಸ್ಥರಾಗಿದ್ದಾರೆ. ಈ ಭೂಮಿಯಲ್ಲಿ ಮುಂದೆ ಹೀಗೊಂದು ಮಹತ್ಕಾರ್ಯ ಆಗಬೇಕು ಎಂಬುದು ಸಂಕಲ್ಪ ಮಾಡಿದ್ದಿರಬೇಕು. ಹಾಗಾಗಿ ನಾವು ನೀವೆಲ್ಲ ಇಲ್ಲಿ ಕಂಡುಕೊಂಡಂತಹ ಊರು, ಕೊಂಡಂತಹ ಊರು, ಹಾಗಾಗಿ ಕೊಂಡೆ ಊರು. ಈ ಊರಿನಲ್ಲಿ ಇಷ್ಟೆಲ್ಲ ಸತ್ಕಾರ್ಯ ನಡೆಯುವುದು ಗುರುಗಳ ಕೃಪೆಯಿಂದ. ಇವತ್ತು ನಾವಿಲ್ಲಿ ಪಾದಪೂಜೆಯೆಲ್ಲ ಮಾಡಿದ್ದೇವೆ. ಇವತ್ತಿಲ್ಲಿ ಗುರುಗಳ ಪಾದಪೂಜೆಯನ್ನು ಮಾಡಿದ್ದು. ನಮಗಿಷ್ಟೆಲ್ಲ ಅನುಗ್ರಹದ ಜೊತೆಗೆ ಅವರು ಸ್ವತಃ ತಮ್ಮ ಪಾದವನ್ನು ಅಲಂಕರಿಸಿ ಪುನೀತಗೊಳಿಸಿದಂತಹ ಪಾದುಕೆಯನ್ನು ಅವರು ಎಷ್ಟೋ ಸಮಯಗಳ ನಂತರ ಇಲ್ಲಿಗೆ ಕೊಟ್ಟು ಕಳಿಸಿದ್ದಾರೆ. ಹಾಗಾಗಿ ಗುರುಪೂರ್ಣಿಮೆಯ ದಿವಸ ನಾವು ಗುರುಗಳ ನೇರ ಪಾದಸ್ಪರ್ಶವಾದಂತಹ ಆ ಪಾದುಕೆಯನ್ನೇ ನಾವು ಪೂಜೆ ಮಾಡಿದ್ದೇವೆ. ನಿಮ್ಮೆಲ್ಲರ ಪರವಾಗಿ ನಮ್ಮ ಮಠಕ್ಕೆ ದೊಡ್ಡ ಒಂದು ಶಕ್ತಿಯಾಗಿ ನಿಂತವರು ಇವರೆಲ್ಲ. ಹಾಗಾಗಿ ಅವರನ್ನೆಲ್ಲ ನಿಮ್ಮೆಲ್ಲರ ಪ್ರತಿನಿಧಿಗಳಾಗಿ ಈ ಕಾರ್ಯವನ್ನು ಮಾಡಿಸಿಕೊಂಡಿದ್ದಾರೆ. ಇದರ ಫಲ ಪ್ರಾಪ್ತಿಯಾಗುವುದು ಎಲ್ಲರಿಗೂ. ಹಾಗಾಗಿ ಆ ಗುರುಗಳ ಅನುಗ್ರಹವಾಗಲಿ, ನಿಮ್ಮೆಲ್ಲ ಬದುಕು ಪಾವನವಾಗಲಿ. ಮುಂದಿನ ದಿನಗಳಲ್ಲಿಯೂ ಒಳ್ಳೆಯ ಕೆಲಸ ಮಾಡಿಕೊಂಡು ದೇವರ ಅನುಗ್ರಹಕ್ಕೆ ಭಾಜನರಾಗುವಂಥ ಒಳ್ಳೆಯ ಬದುಕನ್ನು ಗುರುಗಳು ಅನುಗ್ರಹಿಸಲಿ ಅಂತ ನಾವು ಪ್ರಾರ್ಥಿಸ್ತೇವೆ.